ಶಿವರಾಜ್ ಕುಮಾರ್ ಅವ್ರನ್ನ ನೋಡಿಕೊಂಡು ಅವ್ರನ್ನ ಕರ್ಕೊಂಬಂದಿದ್ದಾಗಲಿ ಏನೇ ಆಗಲಿ, any wife would do that ಅಂತ ನಾನು ಅಂದ್ಕೊತೀನಿ. ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ ಅಂತಲೇ ನನಗೆ ಅನಿಸುತ್ತೆ. ಇದೆಲ್ಲ ದೇವರು ಮತ್ತು ಅಭಿಮಾನಿಗಳ ಆಶೀರ್ವಾದ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ತಂದೆ ತಾಯಿ, ಅಪ್ಪಾಜಿ, ಅಮ್ಮ ಅವರೆಲ್ಲರ ಆಶೀರ್ವಾದ ಅಂತ ನಾನು ಈ ಈ ಡಿಸೆಂಬರ್ ಇಪ್ಪತ್ತೆರಡು ಬಂದರೆ ಒಂದು ವರ್ಷ ಆಗುತ್ತೆ ನಾವು ಹೋಗಿ ಅವ್ರಿಗೆ ಸರ್ಜರಿ ಮಾಡಿಸ್ಕೊಂಡು ಬಂದು. ಇಲ್ಲಿವರೆಗೂ ಅವ್ರನ್ನ he's been announced as cancer free. So ಎಲ್ಲ ಟೆಸ್ಟ್ಗಳು ನಾವು ಮಾಡ್ತಾನೆ ಇರ್ತೀವಿ, ಎಲ್ಲ ನೆಗೆಟಿವ್ ಇದೆ, ಅವರು ಆರೋಗ್ಯವಾಗಿದ್ದಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅನಿಸುತ್ತೆ ಅಂದರೆ ಹೆಣ್ಮಕ್ಳು ಫಸ್ಟ್ ಎಜುಕೇಷನ್ ಬೇಕು ಅವ್ರಿಗೆ, ಅವ್ರಿಗೆ ಸಬಲೀಕರಣ ಆಗಬೇಕು. ಯಾಕಂದರೆ ಅವ್ರು ಮಾಡಬೇಕಾದ ಕೆಲಸಗಳನ್ನ ಎಜುಕೇಷನ್ is very important. ನಾವು ಅವ್ರಿಗೆ ಹುಟ್ಟಿದಾಗಿಂದಲೇ ಮನೆಯಲ್ಲಿ ಬೇರೆ ಅಂದರೆ ಗಂಡು ಮಕ್ಕಳು ಹೆಚ್ಚು ಹೆಣ್ಣು ಮಕ್ಕಳು ಹೆಚ್ಚು ಅನ್ನೋದನ್ನು ಅನ್ನೋದನ್ನು ನಾವು ಮೊದಲಿನಿಂದಲೇ ಮಕ್ಕಳಿಗೆ ಮನೆಯಲ್ಲಿ ಹೇಳ್ಕೊಡ್ಬೇಕಾಗುತ್ತೆ. ಅದನ್ನು ಏನಂದರೆ ಯಾರೂ ದೊಡ್ಡವರಲ್ಲ, ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳಾಗಲಿ ಎಲ್ಲ ಒಂದೇ ಅನ್ನೋ ಭಾವನೆಯನ್ನು ತಂದೆ ತಾಯಿಗಳು ಮಕ್ಕಳಲ್ಲಿ ಹುಟ್ಟುತ್ತಾನೆ ಅದನ್ನು ಹಾಕಬೇಕು ಅನ್ನೋದು ನನ್ನ ಆಸೆ. ಹೆಣ್ಣು ಮಕ್ಕಳು ತಮ್ಮ ಕಾಲ ಮೇಲೆ ನಿಲ್ಲಬೇಕಾದ್ರೆ ಅವ್ರಿಗೆ ಎಜುಕೇಷನ್ ತುಂಬ ಮುಖ್ಯ. ಅವರು ಮೊದಲಿಂದಲೇ ಧೈರ್ಯವಂತರಾಗಿ ಬೆಳೀಬೇಕು. ನಮ್ಮ ಹೆಣ್ಮಕ್ಳಲ್ಲಿ ಇದ್ದಾರೆ ಬೇಕಾದಷ್ಟು ಜನ, ಆದರೆ ಸ್ವಲ್ಪ ಜನ ಹೆದರೋರು ಇರ್ತಾರೆ. ಸೊ ಅದನ್ನು ನಾವು ಅವ್ರಿಗೆ ಮೊದಲಿಂದ ಎಕ್ಸ್ಪ್ಲೇನ್ ಮಾಡಬೇಕು, ಗಂಡು ಮಕ್ಕಳು ಬೇರೆ ಅಲ್ಲ, ಹೆಣ್ಮಕ್ಳು ಬೇರೆ ಅಲ್ಲ, ನೀವೆಲ್ಲ ಒಂದೇ. ಹಾಗೆ ಗಂಡು ಮಕ್ಕಳಿಗೂ ಕೂಡ ಮನೆಯಲ್ಲಿಯೇ ಮೊದಲ ಪಾಠ ಆಗಬೇಕು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು, ಅದನ್ನು ನಾವು ಅದನ್ನು ಹುಟ್ಟಿಂದಲೇ ಅವ್ರ ಒಳಗೆ ಹಾಕಬೇಕು ಅನ್ನೋದು ಅನ್ನೋದನ್ನು ನಾವು ಕಲಿಸ್ಬೇಕಾಗುತ್ತೆ. ಆಮೇಲೆ ಮಹಿಳೆಯರ ಆರ್ಥಿಕ ಸ್ಥಿತಿ ಚೆನ್ನಾಗಿರ್ಬೇಕಂದ್ರೆ ಅದಕ್ಕೆ ಸಬಲೀಕರಣ ಆಗಬೇಕು. ಅವರಿಗೆ ಎಷ್ಟು ಎಜುಕೇಷನ್ ಕೊಡ್ತೀವೋ ಅದೇ ಥರ ಉದ್ಯೋಗಗಳು ಅವ್ರಿಗೆ ಸಿಕ್ಕಕ್ಕೂ ಅವಕಾಶ ಆಗಬೇಕು. ಆಮೇಲೆ ದೌರ್ಜನ್ಯ ನಡಿಬೇಕಾದ್ರೆ ನಾವುಗಳು ಸುಮ್ಮನೆ ಇರ್ಕೂಡ್ದು, ಅದನ್ನ ಫೈಟ್ ಬ್ಯಾಕ್ ಮಾಡಬೇಕು. ಎಲ್ಲ ಹೆಣ್ಮಕ್ಳು ಧೈರ್ಯವಾಗಿ ನಾವು ಇವತ್ತು ಫೈಟ್ ಮಾಡ್ತೀವಿ ಅಂದಾಗ ನಾವು ಅವ್ರ ಜೊತೆಗಿರ್ಬೇಕಾಗುತ್ತೆ. ಅವ್ರಿಗೆ ಬೇಕಾದ ಎಲ್ಲ ಕಡೆ ಇವಾಗ ನಮ್ಮ ಶಕ್ತಿಧಾಮದಲ್ಲಿ ಅಮ್ಮ ಟೂ ತೌಸಂಡ್ ಒನ್ನಲ್ಲಿ ಅದನ್ನ ಸ್ಟಾರ್ಟ್ ಮಾಡಿದ್ರು. ಅಮ್ಮ, ಅಪ್ಪಾಜಿ ಮತ್ತು ಪೊಲೀಸ್ ಆಫೀಸರ್ ಕೆಂಪ ಕೆಂಪಯ್ಯ ಇವರು ಮೂರು ಜನ ಸೇರಿ ಮಾಡಿದ್ದು.
ಅದರಲ್ಲಿ ನಾವು ನಮ್ಮಲ್ಲಿ ಮೊದಲು ಅಮ್ಮ ಸ್ಟಾರ್ಟ್ ಮಾಡಿದಾಗ ಹೆಣ್ಮಕ್ಳು ಅಲ್ಲಿ ಬಂದು ಸುರಕ್ಷೆ ಅಲ್ಲಿದ್ದು ಅವರಿಗೆ ಏನೇ ತೊಂದರೆಗಳನ್ನು ಹೇಳ್ಕೊಬೋದು. ಅವರಿಗೆ ನಾವು ಕೌನ್ಸಿಲಿಂಗ್ ಕೊಡ್ತಾ ಇದ್ವಿ, ಗೌರ್ಮೆಂಟ್ ಕಡೆಯಿಂದಲೂ ಕೌನ್ಸಿಲಿಂಗ್ ಕೊಟ್ಟು ನಮ್ಮ ಸಂಸ್ಥೆಯಿಂದ ಭಾಳ ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ, ಸುಮಾರು ನಾಲ್ಕು ಸಾವಿರ ಜನ ಹೆಣ್ಣು ಮಕ್ಕಳು ಅವರ ಇದರಲ್ಲಿ ಹೋಗಿ ಕೆಲಸದಲ್ಲಿ ಮತ್ತು ಅವರ ಸಂಸಾರಗಳನ್ನು ಎಲ್ಲ ಸರಿ ಮಾಡ್ತಿದ್ರು. ಇದು ನಾನು ಅಮ್ಮ ನಮ್ಮನ್ನು ಬಿಟ್ಟು ಹೋದ್ಮೇಲೆ ಅದನ್ನು ನಾನು ಮತ್ತು ಶಿವರಾಜ್ ಕುಮಾರ್ ಅವರು ಒಟ್ಟಿಗೆ ಅದನ್ನು ನಡೆಸ್ತಾ ಇದ್ವಿ. ಅದರಲ್ಲಿ ನಾವು ಮಕ್ಕಳಿಗೆ ಎಲ್ಲ ಅವರು ಅಲ್ಲಿಂದ ಊರಿಂದ ಬಂದ ಮೇಲೆ ನಮ್ಮ ಹತ್ರನೇ ಇರ್ತಾರೆ, ಅವ್ರಿಗೆ ಯಾವುದೇ ಬೇರೆ ಖರ್ಚಿರಲ್ಲ. ನಾವು ಅವರಿಗೆ ಓದಿಸ್ತೀವಿ, ಎಷ್ಟು ಬೇಕಾದರೂ ಓದಿಸ್ತೀವಿ. ಅಂದರೆ ಇಂಜಿನಿಯರಿಂಗ್ ಮಾಡಿದ್ದಾರೆ ನನ್ನ ಮಗು ಒಬ್ಬರು, ಎಮ್ ಕಾಮ್ ಆ ಥರ ಎಲ್ಲ. ಸೊ ಆ ಮಕ್ಕಳಿಗೆ ಧೈರ್ಯ ಬರಬೇಕು. ಸ್ವಲ್ಪ ವರ್ಷಗಳ ಹಿಂದೆ ನಮ್ಮ ಮಕ್ಕಳು ಸ್ಕೂಲಿಗೆ ಬೇರೆ ಕಡೆ ಹೋಗ್ತಾಯಿದ್ರು, ಮತ್ತು ಅವ್ರಿಗೆಲ್ಲರಿಗೂ ಮಕ್ಕಳು ಕೂಡ ನಮ್ಮ ಬಸ್ಸೇ ಹೋಗೋದು ಬಿಡೋದು ಬರ್ತಾರೆ. ಬಟ್ ನಾವು ಅವರನ್ನು ಒಳಗೆ ಇಟ್ಕೊಂಡು ಮಾಡೋ ಕೆಲಸ ಇದಲ್ಲ. ನಾನು ಲಾಸ್ಟ್ ಒಂದು ಟೂ ಇಯರ್ಸ್ ಬ್ಯಾಕ್ ಏನು ಮಾಡಿದೆ, ಸ್ವಾವಲಂಬಿಗಳಾಗ್ತಾರೆ, ಅದೇ ಅವರ ಜೀವನದ ಮೊದಲ ದಾರಿ. ಆಮೇಲೆ ಚೆನ್ನಾಗಿ ಬೆಳೆದು ಇದನ್ನು ಇದ್ದು ಯಾವ ಮಕ್ಕಳಾಗಿ ನಮ್ಮಂಥವರಾಗಿ ದೊಡ್ಡವರಾಗಿ ಅವರಿಗೆ ಸಪೋರ್ಟ್ ಮಾಡಬೇಕು, ಅದರಿಂದ ಮೊದಲು ಅವ್ರನ್ನ ಅಲ್ಲಿಂದ ಸೇಫ್ ಆಗಿ ಇಟ್ಕೊಬೇಕು ಅನ್ನೋದೇ ಅನ್ನೋದನ್ನು ನಾನು ಎಲ್ಲ ಪೇರೆಂಟ್ಸ್ಗೂ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ಊರಲ್ಲಿ ಕಿ ನಮ್ಮ ಜನ ಕಿತ್ತೂರು ಚೆನ್ನಮ್ಮ, ಒನಕೆ ಓಬವ್ವ, ಇವರ ಜೊತೆಗೆ ನಮ್ಮ ಅತ್ತೆಯವರ ಹೆಸರು ಪಾರ್ವತಮ್ಮ ರಾಜ್ಕುಮಾರ್ ಅವರ ಹೆಸರನ್ನು ನಾನು ತಗೊಳ್ಳೋಕೆ ಇಷ್ಟಪಡ್ತೀನಿ. ಅವರು ಎಷ್ಟು ಮುಂದಾಲೋಚನೆಯಿಂದ ಶಕ್ತಿಧಾಮನ ಎರಡು ಸಾವಿರದ ಒಂದರಲ್ಲಿ ಸ್ಟಾರ್ಟ್ ಮಾಡಿದರು, ಅದನ್ನು ನಾನು ಹೆಮ್ಮೆಯಿಂದ ಇವತ್ತು ನಾನು ಹೇಳ್ಕೊತೀನಿ. ಅವರು ಮಾಡಿದ ಎಷ್ಟೊಂದು ಕೆಲಸಗಳಿದೆ. ಕೆಂಪಯ್ಯ ಮಾಮ ಅಪ್ಪಾಜಿ ಅವ್ರಿಗೆ ಸಪೋರ್ಟ್ ಆಗಿ ಕೂಡ ಇದ್ದರು. ನನ್ನ ಈ ವಿಷಯ ಬಂದಾಗ ಒಂದು ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಪ್ಪಾಜಿ ಅಲ್ಲಿ ಹೋಗಿ ಯಾವುದೋ ಟ್ರೀಟ್ಮೆಂಟ್ಗೋಸ್ಕರ ಸುಮಾರು ಒಂದು ನಾನು ಮೂವತ್ತೈದು ನಲವತ್ತೈದು ದಿವಸ ಮೈಸೂರಲ್ಲಿದ್ದರು. ಕೆಂಪಮ್ಮ ಅವ್ರು ಹೋಗಿ ಅವ್ರನ್ನ ಪಿಕಪ್ ಮಾಡ್ಕೊಂಡು ಬರೋರು. ಆಗ ಒಂದು ದಿವಸ ಬರಬೇಕಾದ್ರೆ ರಸ್ತೆ ಬದಿಯಲ್ಲಿ ಹೆಣ್ಣು ಮಕ್ಕಳು ಡ್ರೆಸ್ ಮಾಡಿಕೊಂಡು ನಿಂತಿದ್ದನ್ನ ನೋಡಿದೆ. ಅಪ್ಪಾಜಿ ಇದೇನಿದು ಇಲ್ಲಿ ನಿಂತ್ಕೊಂಡಿದಾರಲ್ಲ ಅಂತ ಕೆಂಪವ್ರು ಕೇಳಿದಾಗ ಕೆಂಪಯ್ಯವ್ರು ಹೇಳಿದ್ರು, they sex ವರ್ಕರ್ಸ್ ಅವ್ರಿಗೆ ನಾವೇನಾದರೂ ಮಾಡಬೇಕಲ್ಲ. ಆಗ ಮಾಮ ಏನು ಮಾಡಿದ್ರು, ಅವ್ರನ್ನೆಲ್ಲ ಒಂದು ನಾರ್ತ್ ಕರ್ನಾಟಕದ ಒಂದು ಜೈಲಿಗೆ ಕಳಿಸಿದ್ರು. ಬಟ್ ಆದರೆ ಹ ಮತ್ತೊಂದು ತಿಂಗಳಲ್ಲಿ ಅವ್ರು ಅಲ್ಲೇ ಇದ್ದರು, ಅಲ್ಲೇ ಇದ್ದರು. ಸೊ ಅಮ್ಮ ಹತ್ರ ಹೋಗ್ಬಿಟ್ಟು ಅಪ್ಪಾಜಿ ಹೇಳಿದ್ರಂತೆ, ನಾವು ಏನಾದರೂ ಮಾಡಬೇಕಲ್ಲ, ಅವ್ರ ಪಾರ್ವತಿ ಇದ್ದರು, ಏನು ಮಾಡೋದು? ಆಗ I heard that ಅಮ್ಮ ಒಂದೇ ನೈಟಲ್ಲಿ ಈ ಜಾಗನ ತಗೊಂಡ್ರು ಅವ್ರಿಗೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಯಿತು. ಈಗ ಅಲ್ಲಿ ನಮ್ಮ ಮಕ್ಕಳು ಏಳು ವರ್ಷದಿಂದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರವರೆಗೂ ಇದ್ದಾರೆ. ಚಿಕ್ಕ ಮಕ್ಕಳಿದ್ದಾರೆ, ಭಾಳ ಚಿಕ್ಕ ಮಕ್ಕಳಿದ್ದಾರೆ. ನಾನೆಲ್ಲರೂ ಅವರು ನನ್ನ ಫ್ಯಾಮಿಲಿ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಅವರೆಲ್ಲ ಉತ್ತರ.